ದೂರದ ಬೆಲ್ಜಿಯಂ ದೇಶದಲ್ಲಿರುವ ಮಗಳ ಮನೆಗೆ ಹೋಗಿರುವ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಅಲ್ಲಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಜನರ ಸಂಕಷ್ಟಕ್ಕೆ ತಕ್ಷಣ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿರುವ ತಾಲೂಕಾ ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಅಧಿಕಾರಿಗಳ ಜತೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸಿದ ಅವರು ಮಳೆ ಹಾನಿಯ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಮಳೆಯಿಂದ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು. ಮನೆ ಬಿದ್ದ ಪ್ರದೇಶಗಳಿಗೆ ತಕ್ಷಣ ಅಧಿಕಾರಿಗಳು ಭೇಟಿ ನೀಡಿ ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು. ಶಾಲಾ ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಶಾಲೆಗಳು ಸೋರುತ್ತಿದ್ದರೆ ಮಕ್ಕಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಚಿಸಿದ ಶಾಸಕರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಿಡಿಒ, ಕಾರ್ಯದರ್ಶಿಗಳು ಸದಾ ಕಟ್ಟೆಚ್ಚರದಿಂದ ಇದ್ದು ಯಾವುದೇ ಅನಾಹುತ ಆಗದಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು.
ಮನೆಗಳು ಐವತ್ತು ಸರ್.
ಮನೆ ಬಿದ್ದವ್ರಿಗೆ ತಕ್ಷಣ ದುಡ್ಡು ಕೊಡೋಕೆ ಹೇಳಿದ್ದೆ, ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರಿ.
ಹಾಂ ಸರ್, ಮನೆ ಬಿದ್ದವರಿಗೆ ಈಗ ನಾವು ಐದು ಸಾವಿರ ರೂಪಾಯಿನ ನಾವು ನಿನ್ನೆ ಮೂರು ಕೊಟ್ಟಿದ್ದೀವಿ ಸರ್. ಆಮೇಲೆ ಹೌದು ಸರ್, ಹಾಂ ಸರ್.
ಐದು ಸಾವಿರ ಮಾಡಿ.
ಈಗ ಎಲ್ಲಿ ಏನಾಗಿದೆ ಸರ್, ಎಲ್ಲ ಅನ ಅನಧಿಕೃತ ಮನೆಗಳು ಹೆಚ್ಚಿಗೆ ಇದಾವೆ ಸರ್.
ಹತ್ತು ಸಾವಿರ ರೂಪಾಯಿ.
ಸರ್ ಅನ ಅನಧಿಕೃತ ಮನೆಗಳದ್ದು ಇದಾಗ್ತದೆ, ಅಧಿಕೃತ ಮನೆಗಳಿಗೆ ತಕ್ಷಣ ಕೊಡ್ತಾ ಇದ್ದೀವಿ ಸರ್.
ಹ್ಮ್
ಈಗಾಗಲೇ ನಾವು ಒಂಬತ್ತು ಮನೆ ಅಧಿಕೃತ ಮನೆಗಳಿಗೆ ಪೇಮೆಂಟ್ ಮಾಡಿದ್ವಿ ಸರ್.
ಹ್ಮ್
ಒಂದು ಮನೆ ಮಾತ್ರ ಪೂರ್ಣ ಪ್ರಮಾಣದಲ್ಲಿ ಹಾನಿಯಾಗಿತ್ತು, ಅದನ್ನು ನಿನ್ನೆ ಕೊಟ್ಟಿದ್ದು ಕೊಡಿಸಿದ್ವಿ ಸರ್ ಮೊನ್ನೆ ಉಸ್ತುವಾರಿ ಸಚಿವರಿಂದ.
ಹ್ಮ್
ಅದೇ ರೀತಿ ಸರ್, ನಮ್ಮಲ್ಲಿ ಈಗ ಒಟ್ಟು ಕೊಟ್ಟಿಗೆ ಮನೆ ಇಪ್ಪತ್ತಾರು ಹಾನಿಯಾಗಿದೆ ಸರ್. ರಿಪೋರ್ಟ್ ಆಗಿರೋದು ಅದು ಹದಿನಾಲ್ಕು ಮನೆಗಳಿಗೆ ಪೇಮೆಂಟ್ ಮಾಡಿದ್ವಿ ಸರ್.
ಹ್ಮ್
ಅದೇ ರೀತಿ ಪ್ರಾಣಿ ಹಾನಿಯಾಗಿದ್ದು ಇವತ್ತು ಎಫ್ ಐ ಆರ್ ಬಂದಿದೆ ಸರ್, ಅದನ್ನು ಪೇಮೆಂಟಿಗೆ ರೆಡಿ ಮಾಡಿಸ್ತಾ ಇದ್ದೀವಿ ಸರ್.
ಹ್ಮ್ ಏನ್ ಪ್ರಾಣಹಾನಿ?
ಈ ಸಂದರ್ಭದಲ್ಲಿ ತಾಲೂಕಾ ಮಟ್ಟದ ಬಹುತೇಕ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದು ಇಲಾಖಾವಾರು ಮಾಹಿತಿಯನ್ನು ನೀಡಿದರು. Ravi, nine live news, Sagara.